ನಮಸ್ಕಾರ ಎಲ್ಲರಿಗೂ, ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವು ಈ ದಿನದ ತರಗತಿಯಲ್ಲಿ ರಾಷ್ಟ್ರಕೂಟರ ಬಗ್ಗೆ ತಿಳಿದುಕೊಳ್ಳೋಣ. ರಾಷ್ಟ್ರಕೂಟರು ಇವರು ಕ್ರಿಸ್ತಶಕ ಏಳ್ನೂರ ಐವತ್ತ್ಮೂರರಿಂದ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರವರೆಗೆ ಆಳ್ವಿಕೆಯನ್ನು ನಡೆಸಿದರು. ರಾಷ್ಟ್ರ ಎಂದರೆ ದೇಶ, ಕೂಟ ಎಂದರೆ ಮುಖ್ಯಸ್ಥ. ರಾಷ್ಟ್ರಕೂಟ ಎಂದರೆ ಒಂದು ಒಕ್ಕೂಟದ ಮುಖ್ಯಸ್ಥ. ರಾಷ್ಟ್ರಕೂಟ ಎಂದರೆ ಏನು ಅಂದರೆ ಒಂದು ಒಕ್ಕೂಟದ ಮುಖ್ಯಸ್ಥ. ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕ ದಂತಿದುರ್ಗ. ಇದು ತುಂಬ ಪ್ರಮುಖವಾದ್ದು. ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕ ಯಾರೆಂದರೆ ದಂತಿದುರ್ಗ. ಇವರ ರಾಜಧಾನಿಗಳು ಪ್ರ ಮೊದಲನೆಯ ರಾಜಧಾನಿ ಅಂದರೆ ಪ್ರಾರಂಭದ ರಾಜಧಾನಿ ಯಾವುದಾಗಿತ್ತಂದರೆ ಎಲಚಿಪುರ. ರಾಷ್ಟ್ರಕೂಟರ ಪ್ರಾರಂಭದ ರಾಜಧಾನಿ ಎಲಚಿಪುರ, ನಂತರದ ರಾಜಧಾನಿ ಮಾನ್ಯಖೇಟ. ಇವರು ಮಾನ್ಯಖೇಟದಿಂದ ಪ್ರಮುಖವಾಗಿ ಆಡಳಿತವನ್ನು ನಡೆಸಿದ್ದಾರೆ. ಅದರಿಂದನೇ ಇವರಿಗೆ ಮಾನ್ಯಖೇಟದ ರಾಷ್ಟ್ರಕೂಟರು ಅಂತ ಕೂಡ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದರು. ಇವರ ಲಾಂಛನ ಗರುಡ. ರಾಷ್ಟ್ರಕೂಟರ ಲಾಂಛನ ಗರುಡ. ಅಧಿದೇವತೆ ಕೊಲ್ಲಾಪುರದ ಮಹಾಲಕ್ಷ್ಮಿಯಾಗಿದ್ದರು. ಪ್ರಸಿದ್ಧ ಅರಸರೆಂದರೆ ರಾಷ್ಟ್ರಕೂಟದ ಪ್ರಸಿದ್ಧ ಅರಸರೆಂದರೆ ಒಂದನೇ ಕೃಷ್ಣ, ಮೂರನೇ ಗೋವಿಂದ, ಧ್ರುವ, ಅಮೋಘವರ್ಷ, ನೃಪತುಂಗ. ಹಾಗೆಯೇ ಒಂದನೇ ಕೃಷ್ಣನು ಎಲ್ಲೋರದಲ್ಲಿ ಕೈಲಾಸ ದೇವಾಲಯವನ್ನು ಕಟ್ಟಿಸಿದನು. ಇದು ಕೂಡ ಪ್ರಮುಖವಾದ್ದು. ಎಲ್ಲೋರದ ಕೈಲಾಸ ದೇವಾಲಯದ ನಿರ್ಮಾತೃ ಯಾರೆಂದರೆ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಒಂದನೇ ಕೃಷ್ಣ. ಈ ಒಂದು ಎಲ್ಲೋರದ ಕೈಲ ಕೈಲಾಸ ದೇವಾಲಯವು ತೊಂಬತ್ತಾರು ಅಡಿ ಎತ್ತರವಾಗಿದ್ದು ಐವತ್ತು ಐವತ್ತ್ಮೂರು ಅಡಿ ಪ್ರದರ್ಶನ ಪಥವನ್ನು ಹೊಂದಿದೆ. ಹಾಗೆ ಹದಿನಾರು ಕಂಬಗಳಿಂದ ಇದು ಕೂಡಿದೆ. ಹಾಗೆ ಇದರ ರಚನಾಕಾರರು, ಇದರ ಶಿಲ್ಪಿ ಯಾರೆಂದರೆ ವಿಶ್ವಕರ್ಮ. ಇದು ಕೂಡ ಪ್ರಮುಖವಾದ್ದು. ಎಲ್ಲೋರ ಕೈಲಾಸ ದೇವಾಲಯದ ಶಿಲ್ಪಿ ಎಂದರೆ ವಿಶ್ವಕರ್ಮ. ಇದಿಷ್ಟು ಕೂಡ ರಾಷ್ಟ್ರಕೂಟರ ಬಗೆಗಿನ ಪ್ರಮುಖವಾದಂತಹ ಅಂಶಗಳು. ಅಮೋಘವರ್ಷ ನೃಪತು ನೃಪತುಂಗ ಇವನು ರಾಷ್ಟ್ರಕೂಟರ ಪ್ರಸಿದ್ಧ ದೊರೆಯಾಗಿದ್ದ. ಅಮೋಘವರ್ಷ ನೃಪತುಂಗನು ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಿಂದ ಕ್ರಿಸ್ತಶಕ ಎಂಟುನೂರ ಎಪ್ಪತ್ತೆಂಟರವರೆಗೆ ಆಳ್ವಿಕೆಯನ್ನು ನಡೆಸಿದನು. ಅಮೋಘವರ್ಷನ ಮೂಲ ಹೆಸರು, ಇವನ ಮೂಲ ಹೆಸರು ಅಂದರೆ ಹುಟ್ಟಿನ ಹೆಸರು ಏನಾಗಿತ್ತು ಅಂದರೆ ಶರ್ವ. ಆ ನಂತರದಲ್ಲಿ ಇವನು ಅಮೋಘವರ್ಷ ನೃಪತುಂಗ ಆಗ್ತಾನೆ. ಅಮೋಘವರ್ಷನ ಸಹಾಯಕ ಸಹಾಯಕನಾಗಿದ್ದಂತಹ ಬಂಕೇಶ ಇವನು ಬಂಕಾಪುರ ಎನ್ನುವಂತಹ ನಗರವನ್ನು ಕೂಡ ಕಟ್ಟಿಸಿದ್ದಾನೆ. ಇದು ಕೂಡ ಪ್ರಮುಖವಾದ್ದು. ಅಮೋಘವರ್ಷನ ಸಹಾಯಕನಾದ ಬಂಕೇಶ ಇವನು ಬಂಕಾಪುರ ಎನ್ ಎಂಬಂತಹ ಒಂದು ನಗರವನ್ನು ಕಟ್ಟಿಸಿದನು. ಅಮೋಘವರ್ಷ ನೃಪತುಂಗನ ಬಗ್ಗೆ ತಿಳಿಸುವ ಶಾಸನಗಳೆಂದರೆ ಸಂಜಯ್ ಶಾಸನ ಹಾಗೂ ನೀಲಗುಂದ ಶಾಸನ. ಈ ಶಾಸನಗಳೆಲ್ಲ ತುಂಬ ಪ್ರಮುಖವಾಗಿರ್ತವೆ. ಪ್ರತಿಯೊಬ್ಬ ರಾಜರುಗಳದ್ದು ಶಾಸನಗಳು ಶಾಸನಗಳು ತುಂಬಾ ಪ್ರಮುಖವಾದವು ಪರೀಕ್ಷಾ ದೃಷ್ಟಿಯಿಂದ.
ಈತನು ಸಂಸ್ಕೃತದಲ್ಲಿ ಪ್ರಶ್ನೋತ್ತರ ಮಾಲಾ ಎಂಬ ಗ್ರಂಥವನ್ನು ರಚಿಸಿದನು. ಯಾರು? ಅಮೋಘವರ್ಷ ನೃಪತುಂಗ. ಇದು ಕೂಡ ಪ್ರಮುಖವಾದ್ದು. ಅಮೋಘವರ್ಷ ನೃಪತುಂಗನು ಪ್ರಶ್ನೋತ್ತರ ಮಾಲಾ ಎಂಬ ಗ್ರಂಥವನ್ನು ರಚಿಸಿದ್ದಾನೆ. ಈತನ ಬಿರುದುಗಳು ಯಾವಂದರೆ ನೃಪತುಂಗ ಹಾಗೂ ಅತಿಶಯ ಧವಳ. ಒಂದು ರಾಜ ಅಂತ ಬಂದಾಗ ಅವನ ಶಾಸನಗಳು, ಬಿರುದುಗಳು, ಹಾಗೆಯೇ ಅವನು ರಚಿಸಿದಂಥ ಕೃತಿಗಳು ಎಲ್ಲವೂ ಕೂಡ ತುಂಬಾ ಪ್ರಮುಖವಾಗಿರ್ತವೆ. ಪರೀಕ್ಷಾ ದೃಷ್ಟಿಯಿಂದ ಅವಕ್ಕೆ ಭಾಳ ಒತ್ತನ್ನು ಕೊಡಬೇಕಾಗತ್ತೆ. ಈತನ ಆಸ್ಥಾನದಲ್ಲಿ ಶ್ರೀ ವಿಜಯ ಎಂಬ ವಿದ್ವಾಂಸ ಇದ್ದನು. ಯಾರ ಆಸ್ಥಾನದಲ್ಲಿ ಶ್ರೀ ವಿಜಯ ಇದ್ದರು? ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿ ಶ್ರೀ ವಿಜಯ ಎಂಬ ವಿದ್ವಾಂಸನು ಇದ್ದನು. ಆಶ್ರಯದಾತನಾಗಿದ್ದ. ಯಾರಿಗೆ? ಶ್ರೀ ವಿಜಯ. ಶ್ರೀ ವಿಜಯ ಅಮೋಘವರ್ಷ ನೃಪತುಂಗನು ಶ್ರೀ ವಿಜಯನಿಗೆ ಆಶ್ರಯ ಆಶ್ರಯದಾತನಾಗಿದ್ದ. ಹಾಗೆಯೇ ಶ್ರೀ ವಿಜಯ ಇವನು ಕವಿರಾಜ ಮಾರ್ಗ ಎಂಬ ಕೃತಿಯನ್ನು ರಚಿಸಿದ್ದಾನೆ. ಇದು ಕೂಡ ಪ್ರಮುಖವಾದ್ದು. ಇದು ಕನ್ನಡದ ಪ್ರಥಮ ಉಪಲಬ್ಧ ಕೃತಿಯಾಗಿದೆ. ಕನ್ನಡದ ಪ್ರಥಮ ಉಪಲಬ್ಧ ಕೃತಿ ಯಾವುದೆಂದರೆ ಕವಿರಾಜ ಮಾರ್ಗ. ಇದನ್ನು ರಚಿಸಿದವರು ಶ್ರೀ ವಿಜಯ. ಹಾಗೆಯೇ ಇವನು ಯಾರ ಆಸ್ಥಾನದಲ್ಲಿದ್ದ? ಅಮೋಘವರ್ಷ ನೃಪತುಂಗ. ನೋಡಿ, ಒಂದೇ ಲೈನಲ್ಲಿ ಎಷ್ಟು ಕ್ವಶನ್ಸು ಅರೈಸ್ ಆಗುತ್ತೆ ಅಂತ. ನೆಕ್ಸ್ಟು ಅರಬ್ ಯಾತ್ರಿಕ ಸುಲೈಮಾನ್ ಕ್ರಿಸ್ತಶಕ ಎಂಟುನೂರ ಐವತ್ತೆರಡರಲ್ಲಿ ಅಮೋಘವರ್ಷ ನೃಪತುಂಗನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ಯಾವ ಒಬ್ಬ ಅರಬ್ ಯಾತ್ರಿಕ ಅಮೋಘವರ್ಷ ನೃಪತುಂಗನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನೆಂದರೆ ಸುಲೈಮಾನ್. ಎಷ್ಟನೇ ಇಸವಿಯಲ್ಲಿ? ಕ್ರಿಸ್ತಶಕ ಎಂಟುನೂರ ಐವತ್ತೆರಡರಲ್ಲಿ. ನಂತರ ಅಮೋಘವರ್ಷ ನೃಪತುಂಗನು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಕಿರುಬೆರಳನ್ನು ಕಾಣಿಕೆಯಾಗಿ ನೀಡಿದ್ದನು. ಈಗಾಗಲೇ ಹೇಳಿದ್ದೀನಿ. ಈಗ ಇವರ ಒಂದು ಅಧಿದೇವತೆ ಯಾವುದಾಗಿತ್ತು ಅಂದರೆ ಕೊಲ್ಲಾಪುರದ ಮಹಾಲಕ್ಷ್ಮಿ. ಈ ಒಂದು ಸಂದರ್ಭ ಏನಕ್ಕೆ ಬರುತ್ತೆ ಅಂದರೆ ಆ ಒಂದು ರಾಷ್ಟ್ರಕೂಟರ ಕಾಲದಲ್ಲಿ, ಇವನ ಕಾಲದಲ್ಲಿ ರಾಜ್ಯದಲ್ಲಿ ಬರಗಾಲ ಅಂತಕ್ಕಂಥದ್ದು ಬರುತ್ತದೆ. ಆ ಒಂದು ಸಂದರ್ಭದಲ್ಲಿ ಅಮೋಘವರ್ಷ ನೃಪತುಂಗನು ಆ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೋಸ್ಕರ ದೇವರ ಮೊರೆ ಹೋಗ್ತಾನೆ. ತಾಯಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಕಿರುಬೆರಳನ್ನು ಕಾಣಿಕೆಯಾಗಿ ನೀಡುತ್ತಾನೆ. ಆ ಸಂದರ್ಭದಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತೆ, ಒಳ್ಳೆಯದಾಯಿತು ಅಂತಕ್ಕಂತಹ ಒಂದು ಪ್ರತೀತಿ ಇದೆ. ಇದಿಷ್ಟು ಕೂಡ ಅಮೋಘವರ್ಷ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘವರ್ಷನ ಬಗೆಗಿನ ಪ್ರಮುಖವಾದಂತಹ ಅಂಶಗಳು. ಮೂರನೇ ಕೃಷ್ಣ ಇವನು ರಾಷ್ಟ್ರಕೂಟರ ಪ್ರಸಿದ್ಧ ದೊರೆಯಾಗಿದ್ದಾನೆ. ಇವನು ಕ್ರಿಸ್ತಶಕ ಒಂಬೈನೂರ ಮೂವತ್ತಾರರಿಂದ ಒಂಬೈನೂರ ಅರವತ್ತೇಳರವರೆಗೆ ಆಳ್ವಿಕೆಯನ್ನು ನಡೆಸಿದರು. ಮೂರನೇ ಕೃಷ್ಣ ಇವನು ರಾಷ್ಟ್ರಕೂಟರ ಕೊನೆಯ ಪ್ರಸಿದ್ಧ ಅರಸನಾಗಿದ್ದಾನೆ. ಹಾಗೆಯೇ ಮೂರನೇ ಕೃಷ್ಣನ ಆಸ್ಥಾನ ಕವಿ ಎಂದರೆ ಪೊನ್ನ. ಪೊನ್ನನು ಮೂರನೇ ಕೃಷ್ಣನ ಆಸ್ಥಾನ ಕವಿಯಾಗಿದ್ದಾನೆ. ಇದು ಕೂಡ ಪ್ರಮುಖವಾದ್ದು. ಪೊನ್ನನು ಬರೆದಂತಹ ಪ್ರಮುಖ ಗ್ರಂಥಗಳೆಂದರೆ ಶಾಂತಿಪುರಾಣ, ಭುವನೈಕ್ಯ, ರಾಮಾಭ್ಯುದಯ ಇವಿಷ್ಟು ಕೂಡ ಪೊನ್ನನು ಬರೆದಂತಹ ಪ್ರಮುಖ ಗ್ರಂಥಗಳು. ರಾಷ್ಟ್ರಕೂಟರ ಕೊನೆಯ ದೊರೆ ಎಂದರೆ ಎರಡನೇ ತರ್ಕ. ರಾಷ್ಟ್ರಕೂಟರ ಕೊನೆಯ ದೊರೆ ಯಾರು? ಎರಡನೇ ತರ್ಕ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಇದು ರಾಷ್ಟ್ರಕೂಟರ ಒಂದು ವಿದ್ಯಾ ಕೇಂದ್ರವಾಗಿತ್ತು. ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಇಂಡಿ ತಾಲೂಕಿನ ಸಾಲೋಟಗಿ ಇದು ಈ ಒಂದು ಪ್ರದೇಶ ರಾಷ್ಟ್ರಕೂಟರ ವಿದ್ಯಾ ಕೇಂದ್ರವಾಗಿತ್ತು. ಇದಿಷ್ಟು ಕೂಡ ರಾಷ್ಟ್ರಕೂಟರ ಬಗೆಗಿನ ಪ್ರಮುಖವಾದಂತಹ ಅಂಶಗಳು. ಹಾಗೆಯೇ ಇವರ ಕಾಲದಲ್ಲಿ ರಚನೆ ರಚನೆಯಾದಂತಹ ಪ್ರಮುಖ ಗ್ರಂಥಗಳೆಂದರೆ ಅಮೋಘವರ್ಷನ ಪ್ರಶ್ನೋತ್ತರಮಾಲ, ಹಲಾಯುಧನ ಕವಿರಹಸ್ಯ, ಜಿನಸೇನಾಚಾರ್ಯರ ಜಯಧವಳ, ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ, ತ್ರಿವಿಕ್ರಮನ ನಳಚಂಪು. ಇವುಗಳು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದವು. ಈಗಾಗಲೇ ಹೇಳಿದ್ದೀನಿ, ಯಾವುದೇ ಒಂದು ಪ್ರಸಿದ್ಧ ಮನೆತನದಲ್ಲಿ ಗ್ರಂಥಗಳು, ಹಾಗೆಯೇ ಅವರ ಕಾಲದಲ್ಲಿ ಭೇಟಿ ನೀಡಿದಂತಹ ಅರಬ್ಬರು, ಪ್ರವಾಸಿಗರು, ಹಾಗೆಯೇ ಕವಿಗಳು ಯಾವ ಯಾವ ಒಂದು ಕವಿಗಳಿಗೆ ಆಶ್ರಯದಾತರಾಗಿದ್ದರು, ಇವೆಲ್ಲವೂ ಕೂಡ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿರ್ತವೆ. ಇದಿಷ್ಟು ಕೂಡ ರಾಷ್ಟ್ರಕೂಟರ ಬಗೆಗಿನ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಲ್ಯಾಣಿ ಚಾಲುಕ್ಯರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ನೆಕ್ಸ್ಟ್ ಅಪ್ಡೇಟ್ಸ್ಗಾಗಿ. Thanks for watching.